ಅಭಿಷೇಕ್ ಅಣ್ಣ ಅಂತ ಇವರ ಹುಟ್ಟುಹಬ್ಬನ ನಮ್ಮ ಆಶ್ರಮದಲ್ಲಿ ದೇವರ ಮಕ್ಕಳಿಗೆ ನೋಡ್ತಾ ಇದ್ರಲ್ಲ, ಇಲ್ಲಿ ನೋಡಿ ಒಬ್ಬಟ್ಟೂಟ ಅಡುಗೆನ ಮಾಡ್ತಿದ್ದಾರೆ ಪುರುಷಿ ಅಣ್ಣನವರು. ಅವರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಅಭಿಷೇಕ್ ಅಣ್ಣ ನಿಮಗೆ ನೂರು ವರ್ಷ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ತಾಯಿ ಚಾಮುಂಡೇಶ್ವರಿ. ಹಾಗೆ ಜೋರಾಗಿ ಕ್ಲಾಪ್ ಮಾಡಿ. ಹಾಗೆ ಸ್ನೇಹಿತರೆ ನೋಡಿ, ಇವತ್ತು ನಮ್ಮ ಆಶ್ರಮಕ್ಕೆ ದೇವರ ಮಕ್ಕಳಿಗೆ ಊಟದ ವ್ಯವಸ್ಥೆ ಮಾಡಿಸಿದ್ದಾರೆ. ನಮ್ಮ ಅಭಿಷೇಕ್ ಅಣ್ಣನವರ ಹುಟ್ಟುಹಬ್ಬ ಇವತ್ತು ನೋಡಿ ನಮ್ಮ ಆಶ್ರಮದಲ್ಲಿ. ಆ, ಅಭಿಷೇಕ್ ಅಣ್ಣ ನಿಮಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಹಾಗೆ ನಾವು ನೋಡಿ ನಮ್ಮ ಪುರ್ಷಿ ನೋಡಿ ಬರ್ದಿ ಇವತ್ತು ನೋಡಿ ನಮ್ಮ ದೇವರ ಮಕ್ಕಳಿಗೆ ಇಲ್ಲಿರ್ತಕ್ಕಂಥ ಪದಾರ್ಥಗಳನ್ನು ಒಬ್ಬಟ್ಟು ಅಡುಗೆ ಸಿಹಿ ಅಡುಗೆ ಮಾಡಿಸಿದ್ದಾರೆ. ಅಭಿಷೇಕಣ್ಣ ನಿಮಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ನಮ್ಮ ನಿಮ್ಮ ಮೆಚ್ಚಿನ ನಾಯಕರು ಹಾಗೂ ಪತ್ರಕರ್ತರು ನಮ್ಮ ಅಣ್ಣನ ಅವರ ಅಭಿಷೇಕ್ ಅವರ ಹುಟ್ಟುಹಬ್ಬ. ಅಭಿಷೇಕ್ ಅಣ್ಣನವರ ಸ್ನೇಹಿತರ ಬ- ಬರ್ದಿ ಪುರ್ಷಿ ಇವರು ನಮ್ಮ ಆಶ್ರಮಕ್ಕೆ ಇವತ್ತು ನೋಡ್ತಾ ಇದ್ರಲ್ಲ, ಈ ತರ ಊಟವನ್ನು ಕಳಿಸಿದ್ದಾರೆ. ಅಭಿಷೇಕ್ ಅಣ್ಣ ನಿಮಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಹಾಗೆ ಜೋರಾಗಿ ಒಂದು ಕ್ಲಾಪ್ ಮಾಡಿ. ಹಾಗೆ ನೋಡಿ ಇವತ್ತು ನಮ್ಮ ಆಶ್ರಮಕ್ಕೆ ಊಟವನ್ನ ಕಳಿಸಿದ್ದಾರೆ. ಹಾಗೆ ಎಲ್ಲರೂ ಊಟವನ್ನ ಬಡಿಸ್ತೀವಿ. ಹಾಗೆ ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿ. ಅಣ್ಣ ತಮ್ಮದಿರು ಕೈ ಮುಗಿತೀನಿ, ಈ ತರ ನೀವು ಕೂಡ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಸಹಾಯ ಮಾಡ್ಬೋದು. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಕಂಟಿನ್ಯೂ ನೋಡಿ. ಸ್ನೇಹಿತರೆ ನೋಡಿ, ನಮ್ಮ ಅಭಿಷೇಕ್ ಅಣ್ಣನವರ ಇವತ್ತು ಹುಟ್ಟುಹಬ್ಬನ ನಮ್ಮ ಆಶ್ರಮದಲ್ಲಿ ಆಚರಣೆ ಮಾಡಿದ್ವಿ. ನೋಡ್ತಾ ಇದ್ರಲ್ಲ, ಇಲ್ಲಿ ದೇವರ ಮಕ್ಕಳಿಗೆ ಒಬ್ಬಟ್ಟೂಟ ಇವತ್ತು ಪುರ್ಷಿ ಬರ್ದಿಯವರು ನಮ್ಮ ಆಶ್ರಮಕ್ಕೆ ಕೊಟ್ಟು ಕಳಿಸಿದ್ದಾರೆ. ಅಣ್ಣನ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ದೇವರ ಮಕ್ಕಳಿಗೆ ನೋಡಿ, ಹಿರಿಯ ಜೀವಗಳಿಗೆ ಇವತ್ತು ನಮ್ಮ ಆಶ್ರಮದಲ್ಲಿ ದೇವರ ಮಕ್ಕಳಿಗೆ ಹು- ಹುಟ್ಟುಹಬ್ಬದ ಪ್ರಯುಕ್ತ ಊಟವನ್ನು ಕಳಿಸಿದ್ದಾರೆ. ಅವರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಹುಟ್ಟುಹಬ್ಬದ ಶುಭಾಶಯಗಳು ಅಭಿಷೇಕಣ್ಣ, ಪುರುಷಣ್ಣ thank you. Purushottam ಅವರೇ thank you. ಬರ್ದಿಯವರೇ, ಇವತ್ತು ಅಣ್ಣನ ಹುಟ್ಟುಹಬ್ಬನ ನಮ್ಮ ಆಶ್ರಮದಲ್ಲಿ ಆಚರಣೆ ಮಾಡ್ತಾಯಿದ್ದೀರಾ. ನಿಮಗೆ ದೇವರು ಒಳ್ಳೇದು ಒಳ್ಳೇದು ಮಾಡಲಿ. ಹಾಗೆ ನಮ್ಮ ಅಭಿಷೇಕ್ ಅಣ್ಣನವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಹಾಗೆ ಅವ್ರ ಕುಟುಂಬದವ್ರು ಎಲ್ಲರೂ ಒಳ್ಳೇದಾಗಲಿ, ಚೆನ್ನಾಗಿರಲಿ. ತಾಯಿ ಚಾಮುಂಡೇಶ್ವರಿ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಕೈ ಮುಗಿರಿ ಎಲ್ಲ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅನ್ನದಾತ ಸುಖಿನೋ ಭವಂತು, ಅನ್ನದಾತ ಸುಖಿನೋ ಭವಂತು. ಆರೋಗ್ಯ ಭಾಗ್ಯ, ಆರೋಗ್ಯ ಭಾಗ್ಯ. ಅನ್ನಪೂರ್ಣ ಸೂರ್ಯ ನಮಃ, ಅನ್ನಪೂರ್ಣ ಸೂರ್ಯ ನಮಃ. ಊಟ ಮಾಡಿ.
ನೋಡಿ ಸ್ನೇಹಿತರೆ, ಈ ಥರ ಎಲ್ಲ ಸಹಾಯ ಮಾಡ್ಬೋದು ಈ ಥರ. ನೋಡಿ ಇವತ್ತು ನಮ್ಮ ಪುರುಷಿ ಅಣ್ಣನವರು ಬರ್ದಿ ಅಭಿಷೇಕ್ ಅಣ್ಣನ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಸಿಹಿ ಅಡುಗೆ, ಒಬ್ಬಟ್ಟು ಅಡುಗೆ ಎಲ್ಲರಿಗೂ ನಮ್ಮ ದೇವರ ಮಕ್ಕಳಿಗೆ. ಹಾಗೆಯೇ ಒಬ್ಬಟ್ಟು ಜೊತೆ ತುಪ್ಪನೂ ಕೊಟ್ಟು ಕಳಿಸಿದ್ದಾರೆ. ಪ್ರತಿಯೊಂದು ಸಿಹಿ ಪಾಯಸ ನೋಡಿ ಇವತ್ತು ಕಾಣ್ತಾ ಇದೆಯಲ್ಲ, ಪ್ರತಿಯೊಂದು ಅಲ್ಲಿ ಹೆಸರು ಬೇಳೆಯಿಂದ ಹಿಡಿದು ಇನ್ನೊಂದು ಥರ ಪಳೆಯಿಂದ ಹಿಡಿದು ಸಹಾಯ ಮಾಡಿದ್ದಾರೆ ಇವತ್ತು ನಮ್ಮ ಆಶ್ರಮಕ್ಕೆ. ಅವರಿಗೆ ಒಳ್ಳೆಯದಾಗಲಿ. ಇನ್ನೂ ಇದೆ ಊಟ ಬಡಿಸ್ಬೇಕು, ವೈಟ್ ರೈಸ್ ಇದೆ, ರಸಮ್ ಇದೆ, ಸಾಂಬಾರಿದೆ. ನೋಡಿ ಇನ್ನು ದೇವ್ರ ಮಕ್ಕಳಿಗೆ ಥರ ಥರದ ಊಟವನ್ನು ಕಳಿಸಿದ್ದಾರೆ. ಅವ್ರು ಒಳ್ಳೆಯದಾಗಲಿ.
Thank you. ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ರೆ ಎಲ್ಲರೂ ಇದೇ ಥರ ಸಹಾಯ ಮಾಡಿ ಅಂತ ಕೇಳ್ತಾ ದೇವರ ಮಕ್ಕಳಿಗೆ ನಿಮ್ಮ ಕೈಯಲ್ಲಾಗುವ ಸಹಾಯವನ್ನು ಮಾಡ್ಬೋದು. ನನ್ನ ಯೂಟ್ಯೂಬ್ ಚಾನಲ್, ನನ್ನ Instagram auto Gangadhar Nelamangala Facebook search ಮಾಡಿ ಪ್ರತಿಯೊಬ್ಬರು ಡೊನೇಟ್ ಮಾಡ್ಬೋದು, ಸಹಾಯ ಮಾಡ್ಬೋದು. ನಮ್ಮ ಹೆಲ್ಪ್ಲೈನ್ ನಂಬರ್ಗೆ, ಸಹಾಯವಾಣಿ ಸಂಖ್ಯೆಗೆ ಈ ಥರ ಸಹಾಯ ಮಾಡ್ಬೋದು. ದೇವರು ನಿಮಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಅಭಿಷೇಕಣ್ಣ ಹುಟ್ಟುಹಬ್ಬನ ಇವತ್ತು ನಮ್ಮ ಆಶ್ರಮದಲ್ಲಿ ಆಚರಣೆ ಮಾಡಿದ್ದೀವಿ. ಈ ಬಿಲ್ಡಿಂಗು ಕೂಡ ಖಾಲಿ ಮಾಡಬೇಕು. ದೇವರ ಮಕ್ಕಳಿಗೆ ಜಾಗವನ್ನು ಹುಡುಕ್ತಾ ಇದ್ದೀನಿ. ಒಳ್ಳೇದಾಗಲಿ ಎಲ್ಲರನ್ನೂ, ಒಳ್ಳೆಯದನ್ನೇ ಬಯಸೋಣ, ಒಳ್ಳೆ ಕೆಲಸನೇ ಮಾಡೋಣ. ಎಲ್ಲರೂ ಕೈ ಜೋಡಿಸಿ ಅನಾಥರಿಗೆ, ನಿರ್ಗತಿಕರಿಗೆ, ವೃದ್ಧರಿಗೆ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.